ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Hanvika ಪ್ರಪಂಚ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವರ್ಷದ ಮೊದಲ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬ. ಸೊ ಅದಕ್ಕೋಸ್ಕರ ರಾತ್ರಿನೇ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಹಾಗೆ ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದರೆ ತುಂಬ ಕೆಲಸ ಜಾಸ್ತಿ ಇರುತ್ತೆ ಅಂತ ರಾತ್ರಿನೇ ನಾನು ಕೆಲಸ ಎಲ್ಲ ಮುಗಿಸ್ದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ರಾತ್ರಿನೇ ಬಾಗಿಲು ತೊಳೆದು ರಂಗೋಲಿ ಹಾಕಿ ಬಣ್ಣ ಹಚ್ಬಿಟ್ಟು ರಂಗೋಲಿಗೆಲ್ಲ. ಸೊ ಮಲ್ಕೊಳ್ಳೋ ಅಷ್ಟರಲ್ಲಿ ಆಲ್ರೆಡಿ 12 ಗಂಟೆ ಆಗಿಬಿಟ್ಟಿತ್ತು. ನನ್ನ ಮಗಳಿಗೆ ಎಳ್ಳು ಬೀರ್ತಾ ಇರೋದು ಇದು ಎರಡನೇ ಬಾರಿ. ಸೊ ಆ ಎಳ್ಳು ಬೀರಕ್ಕೆ ಹೋಗಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಆ ರಾತ್ರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಸೊ ಅದಾದಮೇಲೆ ಬೆಳಿಗ್ಗೆ ಎದ್ದು ತಿಂಡಿ ಮಾಡಿಕೊಂಡು ಮನೆಯವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅದಾದಮೇಲೆ ನಾನು ಸ್ನಾನ ಮುಗಿಸಿ ಬಂದೆ. ಸೊ ಸ್ನಾನ ಮಾಡಿ ಬಂದಮೇಲೆ ಎಳ್ಳು ಬೀರನ್ನೆಲ್ಲ ಮಿಕ್ಸ್ ಮಾಡಬೇಕಾಗಿತ್ತು. ಸೊ ಮಿಕ್ಸ್ ಮಾಡಿ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಪ್ಯಾಕ್ ಮಾಡಿದ್ವಿ. ಸೊ ಹಾಗೆಯೇ ಎಳ್ಳು ಬೀರ್ ಜೊತೆಗೆ ಕಬ್ಬಿನ ಪೀಸ್ನ ಕೊಡ್ತೀನಿ ನಾನು ಯಾವಾಗಲೂ. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ನ ಗದ್ದೆ ಹತ್ರ ತೊಗೊಂಡು ಬನ್ನಿ ಅಂತ ಹೇಳಿದೆ. ತಂದು ಅವರೇ ಕಟ್ ಮಾಡಿಕೊಡ್ತಿದ್ದಾರೆ. ನೀಟಾಗಿ ಕಟ್ ಮಾಡಿಕೊಟ್ರು ಪೀಸ್ ಹೊಡೆದು. ಸೊ ಫೈನಲಿ ನಾನು ಓಕೆ ಅಂತ ಹೇಳಿ ರೆಡಿ ಆದೆ. ಈ ಥರ ಕಾಣಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದ್ದೀನಿ ಅಂತ. ಚೆನ್ನಾಗಿ ಕಾಣಿಸ್ತಿದ್ದೀನಾ? ಲುಕ್ ಹೇಗಿದೆ? ನನ್ನ ಮಗಳು ಕೂಡ ನನಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ಅವಳನ್ನು ಕೂಡ ರೆಡಿ ಮಾಡಿದೆ. ಸೊ ಹಾಗೆ ರೆಡಿ ಆಗಿಬಿಟ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ಮೂರು ಜನನು. ಸೊ ಅದಾದಮೇಲೆ ಎಳ್ಬೀರೋಣ ಅಂತ ನನ್ನ ಮಗಳನ್ನ ಕರ್ಕೊಂಡು ನಾನು ಹೊರಟೆ. ನಮ್ಮೂರಲ್ಲೆಲ್ಲ ಎಳ್ಬೀರನ್ನ ಕೊಟ್ವಿ. ಸೊ ಕೊಟ್ಟಾದಮೇಲೆ ಅಮ್ಮನ ಮನೆಗೂ ಕೊಟ್ಬಿಟ್ಟು ಬರೋಣ ಅಂತ ಹೇಳಿದೆ. ಸೊ ಅದಕ್ಕೆ ನನ್ನ ಹಸ್ಬೆಂಡು ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದರು. ಅಲ್ಲಿಗೂ ಹೋಗಿ ನಮ್ಮಮ್ಮನಿಗೆ ಅಪ್ಪ ಎಲ್ಲ ಇದ್ದರು ಕೊಟ್ಬಿಟ್ಟು, ಹಾಗೆ ನಮ್ಮ ಚಿಕ್ಕಪ್ಪ ಅಜ್ಜಿ ಮನೆಗೆಲ್ಲ ಕೊಟ್ಬಿಟ್ಟು ಮತ್ತೆ ವಾಪಸ್ ರಿಟರ್ನ್ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಆಲ್ರೆಡಿ 5 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿ ನನ್ನ ಮಗಳಿಗೆ ಸ್ವಲ್ಪ ಕಣ್ಣೆಸರಾಗಿರುತ್ತೆ ಅಂತ ಇಳಿಯೆಲ್ಲ ತೆಗೆದು ದೃಷ್ಟಿಯೆಲ್ಲ ತೆಗ್ದಾಕ್ಬಿಟ್ಟು ಹಾಗೆ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.